ಚಿನ್ನ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಭಾರತದಲ್ಲಿ ಯಾವುದೇ ಮದುವೆ ಸಮಾರಂಭ ಆಗಲಿ, ಹಬ್ಬ ಹರಿದಿನಗಳಾಗಲಿ ಚಿನ್ನ ಖರೀದಿ ಮಾಡೋದು ಒಂದು ವಾಡಿಕೆ ಅಂತಾನೆ ಹೇಳ್ಬೋದು. ಆದ್ರೆ ಈಗ ಕಳೆದ ಒಂದು ವಾರದಿಂದ ಚಿನ್ನದ ಬೆಲೆ ವಿಪರೀತ ಏರಿಕೆ ಆಗ್ತಾ ಇದೆ. ಸೊ ಹಾಗಿದ್ರೆ ಇಷ್ಟು ಪ್ರಮಾಣದಲ್ಲಿ ಚಿನ್ನ ಬೆಳ್ಳಿ ಬೆಲೆ ಏರಿಕೆ ಆಗ್ತಿರೋದಕ್ಕೆ ಕಾರಣ ಏನು? ಇನ್ನು ಮುಂದೆ ಕೂಡ ಚಿನ್ನ ಬೆಳ್ಳಿ ಬೆಲೆ ಏರಿಕೆ ಆಗತ್ತಾ? ಸೊ ಇದೆಲ್ಲ ವಿಚಾರಗಳು ಈ ಒಂದು ವಿಡಿಯೋದಲ್ಲಿದೆ.
ರಾಕೆಟ್ ವೇಗದಲ್ಲಿ ಜಿಗಿಯುತ್ತಿದೆ ಚಿನ್ನದ ಬೆಲೆ.
ಮೊದಲೇ ಹೇಳಿದಾಗೆ ಈ ಕಳೆದ ಒಂದು ವಾರದಿಂದ ಚಿನ್ನ ಬೆಳ್ಳಿ ಬೆಲೆನಲ್ಲಿ ಸಿಕ್ಕಾಪಟ್ಟೆ ಏರಿಕೆ ಆಗ್ತಾ ಇದೆ. ಆದರೆ ಈಗ 2 ತಿಂಗಳ ಹಿಂದೆ ನೋಡಿದ್ರೆ, ಅಂದ್ರೆ ಜುಲೈ ತಿಂಗಳಲ್ಲಿ ಕೇಂದ್ರ ಬಜೆಟ್ ಮಂಡನೆ ಆದಾಗ ಕೇಂದ್ರ ಸರ್ಕಾರ ಏನ್ ಮಾಡುತ್ತೆ, ಚಿನ್ನ ಬೆಳ್ಳಿ ಮೇಲಿನ ಕಸ್ಟಮ್ ಸುಂಕವನ್ನ ಕಡಿಮೆ ಮಾಡುತ್ತೆ. ಅಂದ್ರೆ 15% ಇದ್ದಂತಹ ಕಸ್ಟಮ್ ಸುಂಕವನ್ನ 6%ಗೆ ಇಳಿಸುತ್ತೆ. ಸೊ ಬಜೆಟ್ ದಿನವೇ ಚಿನ್ನದ ಬೆಲೆ 4,000 ರೂಪಾಯಿ ಕಡಿಮೆ ಆಗುತ್ತೆ. ಸೊ ಇದಾದ 15 ಒಂದು ತಿಂಗಳುಗಳ ಕಾಲ ಚಿನ್ನದ ಬೆಲೆ ಕಡಿಮೆ ಮಟ್ಟದಲ್ಲೇ ಇತ್ತು. ಸೊ ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಗ್ರಾಹಕರು ಚಿನ್ನ ಖರೀದಿ ಮಾಡೋದಕ್ಕೆ ಮುಗಿಬೀಳ್ತಾರೆ. ಆದರೆ ಈಗ ಕಳೆದ ಕೆಲ ದಿನಗಳಿಂದ ಚಿನ್ನದ ಬೆಲೆ ಮತ್ತೆ ಏರಿಕೆ ಹಾದಿಯನ್ನ ಹಿಡಿದಿದೆ. ಈಗ ಕಳೆದ ಒಂದು 4-5 ದಿನಗಳಿಂದ ರಾಕೆಟ್ ವೇಗದಲ್ಲಿ ಏರಿಕೆ ಆಗ್ತಾ ಇದೆ ಚಿನ್ನದ ಬೆಲೆ.
ಮಲ್ಟಿ ಕಮಾಡಿಟಿ ಎಕ್ಸ್ಚೇಂಜ್ನಲ್ಲೂ ಚಿನ್ನದ ಬೆಲೆ ಏರಿಕೆ.
ಚಿನ್ನದ ಬೆಲೆ ಬರೀ ಭಾರತದಲ್ಲಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕೂಡ, ಅಂದ್ರೆ ಜಾಗತಿಕ ಮಾರುಕಟ್ಟೆಯಲ್ಲಿ ಕೂಡ ಚಿನ್ನದ ಬೆಲೆ ಜಾಸ್ತಿ ಆಗ್ತಾ ಇದೆ. ಜಾಗತಿಕ ಮಾರುಕಟ್ಟೆಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಅದರ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿದೆ ಅಂತ ಹೇಳ್ಬೋದು. ಅದರ ಪರಿಣಾಮವೇ ನಮ್ಮ ದೇಶೀಯ ಮಾರುಕಟ್ಟೆ ಮೇಲೆ ಬೀರಿದೆ. ಸೊ ಹಾಗಾಗಿಯೇ ದೇಶೀಯ ಮಾರುಕಟ್ಟೆಯಲ್ಲಿ ಕೂಡ ಚಿನ್ನ ಬೆಳ್ಳಿ ಬೆಲೆಗಳು ಏರಿಕೆ ಆಗ್ತಿದೆ ಅಂತ ಹೇಳ್ಬೋದು. ಇನ್ನು ನಮ್ಮ ಷೇರು ಮಾರುಕಟ್ಟೆ ಏನಿದೆ, ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಅದರಲ್ಲಿ ಮಲ್ಟಿ ಕಮಾಡಿಟಿ ಎಕ್ಸ್‌ಚೇಂಜ್ ಅಂತ ಏನು ಹೇಳ್ತೀವಿ, MCX ಅಲ್ಲಿ ಕೂಡ ಚಿನ್ನದ ಬೆಲೆ, ಚಿನ್ನದ ಫ್ಯೂಚರ್ ಬೆಲೆಗಳು ಕೂಡ ಏರಿಕೆ ಆಗ್ತಾ ಇದೆ. ಸೊ ಈಗ ಚಿನ್ನದ ಫ್ಯೂಚರ್ ಬೆಲೆ ಹತ್ರ ಹತ್ರ 73,000 ಆಸ್ಪಾಸ್ನಲ್ಲಿ ವಹಿವಾಟಾಗ್ತಿದ್ರೆ, ಬೆಳ್ಳಿ ಬೆಲೆ 90,000 ರೂಪಾಯಿ ಆಸ್ಪಾಸ್ನಲ್ಲಿ, ಪ್ರತಿ ಕೆಜಿಗೆ 90,000 ಆಸ್ಪಾಸ್ನಲ್ಲಿ ವಹಿವಾಟಾಗ್ತಾ ಇದೆ.
ಚಿನ್ನ ಮತ್ತು ಬೆಳ್ಳಿ ಬೆಲೆ ಏರಿಕೆಗೆ ಕಾರಣವೇನು?
ಹಾಗಿದ್ರೆ ಚಿನ್ನ ಬೆಳ್ಳಿ ಬೆಲೆ ಏರಿಕೆಗೆ ಏನೆಲ್ಲ ಕಾರಣಗಳು? ಇದನ್ನ ನೋಡೋದಾದ್ರೆ ಇದಕ್ಕೆ ಹಲವಾರು ಕಾರಣಗಳಿದೆ. ದೇಶೀಯವಾಗಿ ನೋಡೋದಾದ್ರೆ, ದೇಶೀಯವಾಗಿ ಕೈಗಾರಿಕೆಗಳಲ್ಲಿ ಈ ಒಂದು ಬೆಳ್ಳಿಯ ಬಳಕೆ ಜಾಸ್ತಿ ಆಗ್ತಾ ಇದೆ. ಸೊ ಇದು ಬೆಳ್ಳಿ ಬೆಲೆ ಏರಿಕೆಗೆ ಕಾರಣ ಅಂತ ಹೇಳ್ಬೋದು. ಇದು ಒಂದು ಕಾರಣ. ಆದ್ರೆ ಇನ್ನು ಹಬ್ಬ ಹರಿದಿನಗಳಲ್ಲಿ ಏನು ವರಮಹಾಲಕ್ಷ್ಮಿ ಅಥವಾ ಧನಲಕ್ಷ್ಮಿ ಅಥವಾ ಅಕ್ಷಯ ತೃತೀಯ ಅಂತ ಸಂದರ್ಭಗಳಲ್ಲಿ ಈ ಚಿನ್ನದ ಕಾಯಿನ್ಗಳಿಗೆ ಬೇಡಿಕೆ ಜಾಸ್ತಿ ಆಗ್ತಾ ಇದೆ ಇತ್ತೀಚಿನ ವರ್ಷಗಳಲ್ಲಿ. ಸೊ ಇದರಿಂದ ಚಿನ್ನದ ಬೇಡಿಕೆ ಜಾಸ್ತಿ ಆಗ್ತಾ ಇದೆ ದೇಶೀಯ ಮಾರುಕಟ್ಟೆಯಲ್ಲಿ. ಇದು ಕೂಡ ಚಿನ್ನದ ಬೆಲೆ ಹೆಚ್ಚಳಕ್ಕೆ ಕಾರಣ ಅಂತ ಹೇಳ್ಬೋದು. ಇದೆಲ್ಲಕ್ಕಿಂತ ಪ್ರಮುಖವಾಗಿ ಏನಪ್ಪಾ ಅಂದ್ರೆ, ಅಮೆರಿಕದ ಕೇಂದ್ರ ಬ್ಯಾಂಕ್ ಏನು ಫೆಡ್ ರಿಸರ್ವ್ ಅಂತ ಏನಿದೆ, ಇಲ್ಲಿನ RBI ಏನಿದೆಯಲ್ಲ ಹಾಗೆ ಅಮೆರಿಕದಲ್ಲಿ ಫೆಡ್ ರಿಸರ್ವ್ ಇದೆ. ಸೊ ಆ ಫೆಡ್ ರಿಸರ್ವ್ ಇವಾಗ ಸಭೆ ನಡೆಸ್ತಾ ಇದೆ. ಈ 17 ಸೆಪ್ಟೆಂಬರ್ 17, 18 ಸಭೆ ನಡೆಸ್ತಾ ಇದೆ. ಈ ಸಭೆನಲ್ಲಿ ಬಡ್ಡಿ ದರವನ್ನ ಕಡಿತ ಮಾಡಬಹುದು ಅನ್ನುವಂತಹ ಸೂಚನೆಗಳಿದೆ. ಸೊ ಈ ಒಂದು ನಿರೀಕ್ಷೆಯಲ್ಲಿ ಚಿನ್ನದ ಬೆಲೆ ಏರಿಕೆ ಆಗ್ತಿದೆ. ಹಾಗಿದ್ರೆ ಫೆಡ್ ರಿಸರ್ವ್ ಬಡ್ಡಿ ದರ ಇಳಿಕೆ ಮಾಡೋದಿಕ್ಕೂ ಚಿನ್ನದ ಬೆಲೆ ಏರಿಕೆ ಆಗೋದಿಕ್ಕೂ ಏನ್ ಸಂಬಂಧ ಅಂತ ಕೇಳ್ಬೋದು. ಯಾಕೆಂದ್ರೆ ಫೆಡ್ ರಿಸರ್ವ್ ಬಡ್ಡಿ ದರವನ್ನ ಇಳಿಕೆ ಮಾಡಿದಾಗ ಹೂಡಿಕೆದಾರರು ಏನ್ ಮಾಡ್ತಾರೆ, ಹಣವನ್ನ ಚಿನ್ನದ ಮೇಲೆ ಜಾಸ್ತಿಯನ್ನ ಹೂಡಿಕೆ ಮಾಡ್ತಾರೆ. ಸೊ ಚಿನ್ನದ ಮೇಲೆ ಹೂಡಿಕೆ ಮಾಡಿದಾಗ ಚಿನ್ನದ ಬೇಡಿಕೆ ಹೆಚ್ಚಾಗತ್ತೆ. ಚಿನ್ನದ ಬೇಡಿಕೆ ಹೆಚ್ಚಾದ್ರೆ ಬೆಲೆ ಆಟೋಮೆಟಿಕ್ ಆಗಿ ತಂತಾನೇ ಹೆಚ್ಚಾಗತ್ತೆ. ಸೊ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಬೆಲೆ ಹೆಚ್ಚಾದಾಗ ಭಾರತದಲ್ಲೂ ಕೂಡ ಚಿನ್ನದ ಬೆಲೆ ಹೆಚ್ಚಾಗತ್ತೆ. ಸೊ ಹೀಗಾಗಿ ಈ ಎಲ್ಲ ಕಾರಣಗಳಿಂದ ಚಿನ್ನದ ಬೆಲೆ ಏರಿಕೆ ಆಗ್ತಾ ಇದೆ. ಸೆಪ್ಟೆಂಬರ್ 18ರ ನಂತರ ಚಿನ್ನದ ಬೆಲೆ ಇನ್ನೂ ಏರಿಕೆ ಆಗ್ಬೋದು ಅಂತ ಮಾರುಕಟ್ಟೆ ತಜ್ಞರು ಸೂಚನೆ ನೀಡಿದ್ದಾರೆ.